ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗ್ರಾಮೀಣ ಪ್ರದೇಶದಲ್ಲಿ ವಿವಿಧ ಕ್ಷೇತ್ರಗಳಿಂದ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು ಆಯಾಯ ಭಾಗದಲ್ಲಿ ಜನಸೇವೆ ಮಾಡುವ ಮೂಲಕ ಜನತೆಯ ಸಂಕಷ್ಟಕ್ಕೆ ನೆರವಾಗುವ ಮೂಲಕ ಮಾದರಿಯಾಗಿ ಕೆಲಸ ಮಾಡುವಂತೆ ಮೈಸೂರು ಸಿದ್ದಾರ್ಥ ಸ್ಪೋರ್ಟ್ಸ್ ಕ್ಲಬ್ನ ನಿರ್ದೇಶಕರು ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರ ಪಾರ್ಥಸಾರಥಿ ಅವರು ಹೇಳಿದರು. ವರುಣ ಕ್ಷೇತ್ರ ವ್ಯಾಪ್ತಿಯ ಕಡವೆಕಟ್ಟೆಹುಂಡಿ ಗ್ರಾಮದ ದಾಸ ಫಾರ್ಮ್ ಹೌಸ್ನಲ್ಲಿ ಭಾನುವಾರ ಸ್ನೇಹಕೂಟದ ವತಿಯಿಂದ ವಿವಿಧ ಕ್ಷೇತ್ರಗಳಿಂದ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ವೇಳೆ ಉದ್ಯಮಿ ರಾಜೀವ್ ಗೋವಿಂದರಾಜು, ಸರ್ಕಾರಿ ಪಾಲಿಟೆಕ್ನಿಕ್ ವಿಭಾಗಾಧಿಕಾರಿ ಪುಟ್ಟಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಂಕರೇಗೌಡ, ನಿವೃತ್ತ ಪೊಲೀಸ್ ಪೇದೆ ಮಂಚಿಗಯ್ಯ, ಜೆಡಿಎಸ್ ಯುವ ಮುಖಂಡ ಅತ್ತಹಳ್ಳಿ ರವಿ, ಮಂಜುನಾಥ್, ಮಹೇಂದ್ರ, ತುರುಗನೂರು ಮಾದೇಗೌಡ, ಬೆಂಗಳೂರು ಗೋಪಿ, ಶಿಕ್ಷಕ ಮಂಜು, ಪಂಚಾಯಿತಿ ಕಾರ್ಯದರ್ಶಿ ಸುರೇಶ್, ಅತ್ತಹಳ್ಳಿ ಸಂಜು, ಯೋಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೆಡಿ.
ನೀನು ಅದಕ್ಕೆ ಒಂದು ಸಾವಿರ ಸೇರಿಸ್ಕೊಬಿಡಿ ಸರ್.
ಹಂಗೆ.
ಒಂದು ನಿಮಿಷ ಲೈನಲ್ಲಿ.
ವನ್ನು ಏರ್ಪಡಿಸಿದ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಾವು ಆ, ಮತ್ತೆ ನಮ್ಮ ಸ್ನೇಹಿತರುಗಳು ಸುಮಾರು ಒಂದು ಮೂವತ್ತೈದು ವರ್ಷದ ಗೆಳೆತನ ನಮ್ಮದು.
ಏ ಐವತ್ತು ವರ್ಷಪ್ಪ.
ನಾನು ಅಲ್ಲ, ಐವತ್ತು ವರ್ಷದಲ್ಲಿ ಹದಿನೈದು ವರ್ಷ ಗೆಳೆತನ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರುವಂತ ಟೈಮ್ ಅದು. ಐದು ವರ್ಷ ಗೆಳೆತನವನ್ನು ನಾವು ಬಹಳ ಸುಭದ್ರವಾಗಿ ಕಾಪಾಡ್ಕೊಂಡ್ ಬಂದಿದ್ದೇವೆ. ಮೂವತ್ತೈದು ವರ್ಷ ಗೆಳೆತನದಲ್ಲಿ ಇದುವರೆಗಾಗ್ಲೇ ನಮ್ಮ ಎಲ್ಲಾ ಸ್ನೇಹಿತರ ಜೊತೆ ಒಂದಿನನೂ ಸಹ ನಾವು ಮುನುಸು ಅಥವಾ ಮಾತುಕತೆ ಬಿಡದೆ, ನಿಷ್ಠುರವಾಗಿ ನಡ್ಕದೆ, ಒಂದೇ ರೀತಿ ನಾವು ಅವತ್ತಿಂದ ಇವತ್ತು ಗಂಟ ಕ್ಯಾರಿ ಮಾಡ್ಕೊಂಡ್ ಬಂದಿದ್ದೀವಿ. ಮತ್ತೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ರಿಗೂ ನಾ ಮತ್ತೆ ನಮ್ಮ ಗೌಡ್ರು, ಪ್ರಸನ್ನ ಅವರು ಎಲ್ಲಾರನ್ನೂ ಸೇರಿಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮಗೆ ಇವತ್ತು
ಸರ್, ಒಂದು ನಿಮಿಷ.
ಎಲ್ಲರಿಗೂ ಒಂದು ಧನ್ಯವಾದವನ್ನು ತಲುಪ್ ಹೇಳ್ತಾ, ಮತ್ತೆ ಹೀಗೆ ನಮ್ಮ ಸ್ನೇಹ ಯಾವಾಗಲೂ ಸದಾ ಇದೇ ತರ ಇರಲಿ ಅಂತ ಹೇಳಿ, ಮತ್ತೆ ತಾಯಿ ಚಾಮುಂಡೇಶ್ವರಿ ತಮಗೆಲ್ರಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ತಮ್ಮ ವ್ಯವಹಾರಗಳಲ್ಲಿ ಇನ್ನೂ ಉನ್ನತವಾಗಿ ಬೆಳೆದು ವೃದ್ಧಿಯಾಗಲಿ ಅಂತ ಹೇಳಿ ಕೇಳ್ಕೊತಾ ತಮ್ಮೆಲ್ಲರಿಗೂ ನಾನು ವಂದಿಸ್ತಾ ಈ ಮಾತನ್ನ ಮುಗಿಸ್ತೇನೆ.
ಕಳಿಸ್ತಾ ಕಳಿಸ್ತಾ
ನಮ್ಮೆಲ್ರಿಗೂ ಒಂದು ಸ್ನೇಹಕೂಟ ಮತ್ತು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ವಾರದ ಹಿಂದೆ ಫೋನ್ ಮಾಡಿ ಕೇಳಿದಾಗ, ಆಯಿತು ಕಣ, ನಾವು ಸಹಕಾರ ಮಾಡಿ ಬರ್ತೀವಣ್ಣ, ಎಲ್ಲರೂ ಒಗ್ಗಟ್ಟಿಂದ ಮಾಡುವ ಬೋಣ. ಪಾಪ ರಾಜೀವಣ್ಣವ್ರೇನೋ ಏನೇ ಇದ್ರು ನಮ್ಗೆ ತಿಳಿಸ್ತಾ ಇರ್ತಾರೆ, ಹಿಂಗಿದೆ ಮಾಡ್ಬೇಕು ಮಾದೇಗೌಡ್ರೆ, ಹಿಂಗೇನಾದ್ರು ಮಾಡುವ ಅಂದಾಗ ನಾವು ಅವ್ರಿಗೆ ಅಣ್ಣ ನೀವು ಏನಾದ್ರು ಮಾಡಿ, ನಿಮ್ಮ ಜೊತೆ ನಾವು ಸಹಕಾರ ಮಾಡ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಏನೇ ಕಾರ್ಯಕ್ರಮ ಮಾಡಿ ಸಮಾಜಕ್ಕೊಂದು ಒಳ್ಳೆ ಕೆಲಸ ಕಾರ್ಯಗಳು ಮಾಡಬೇಕು, ಒಂದು ನಾಲ್ಕಾರು ಜನಕ್ಕೆ ಅನುಕೂಲ ಆಗುವಂಥ ಕೆಲಸಗಳು ಮಾಡುವ ಕಣ ಅಂತೇಳಿ ಪಾಪ ಅವರು ಆಯಿತು ಗೌಡ್ರೆ, ನೀವು ಏನೇ ಕೇಳಿ ಏನೇ ಮಾಡಿ ನಾವು ನಿಮ್ಮ ಜೊತೆ ಸಹಕಾರ ಮಾಡ್ತೀವಿ, ಯಾವುದೇ ಒಂದು ರಂಗಗಳ ಯಾವುದೇ ಕ್ಷೇತ್ರದಲ್ಲಾಗಲಿ ಯಾವುದೇ ಒಂದು ವಿಚಾರಗಳು ಬಂದಾಗಲೂ ಪ್ರಸ್ತಾಪ ಮಾಡಿ ಪಾಪ ನಮ್ಗೆ ಅವರು ಒಂದು ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ರಾಜೀವಣ್ಣವ್ರು ನಮ್ಗೊಂಥರ ಹಿರಿಯ ಅಣ್ಣ ಇದ್ದಂಗೆ. ನಾವು ಏನೇ ಒಂದು ಒಂದು ಚುನಾವಣೆ ಒಂದು ಮತ್ತೊಂದು ಏನೇ ಇರ್ಬೇಕಾದ್ರೆ ಒಂದು ಮಾಡ್ತಾ ಹೆಂಗೆ ಪ್ರತಿಸ್ಪರ್ಧೆ ಮಾಡ್ತಾ ಇದೀವಿ ಅಂದಾಗ ಮಾಡಿ ಗೌಡ್ರೆ ಒಳ್ಳೇದು ಮಾ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಪಾಪ ಅವರು ಏನೇ ಇದ್ರು ನಮಗೊಂದು ನಮ್ಮ ಪರ ಯಾವಾಗಲೂ ನಮ್ಮ ಜೊತೇಲಿದ್ದು ನಮಗೆ ಸಹಕಾರ ನೀಡ್ತಾ ಇರ್ತಾರೆ. ಮತ್ತು ಈ ಒಂದು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಮಿತ್ರರು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೀನಿ. ಇಲ್ಲಿರೋ ನಮ್ಮ ಎಲ್ಲ ಮಿತ್ರರು ಹೀಗೆ ರೀತಿ ಇದೇ ರೀತಿ ಬಾಂಧವ್ಯ ಉಳಿಸ್ಕೊಂಡು ಇನ್ನಿನ ಹೆಚ್ಚಿನ ರೀತಿಯಲ್ಲಿ ನಾವು ಎಲ್ಲರೂ ಬೆಳಿಬೇಕು. ನಮ್ಗೆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ರಿಗೂ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ರಿಗೂ ಬೆಳವಣಿಗೆ ಆಗಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕಾರ್ಯಗಳನ್ನೆಲ್ಲ ಬಿಟ್ಟು ನಮ್ಗೆ ಸ್ಪಂದಿಸಿ ಇಲ್ಲಿ ತನಕ ಬಂದು ಈ ನಮ್ಮ ಸ್ನೇಹಿತರಾದಂಥ ಪಾರ್ಥಸಾರಥಿ, ಪ್ರಸನ್ನ ಅವರು ಮಾದೇಗೌಡರನ್ನ ಒಂದು ಸನ್ಮಾನ ಸನ್ಮಾನಿಸೋ ರೀತಿಯಲ್ಲಿ ಮುಂದಿನ ಕಾರ್ಯಗಳಿಗೆ ಅವ್ರನ್ನ ಅವ್ರನ್ನ ಹುರಿದುಂಬಿಸುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪುಟ್ಟಸ್ವಾಮಿ ಅವರು, ಗೋವಿಂದ ಇವರೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಕರೆದು ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಅವರ ಹೆಚ್ಚಿನ ರೀತಿ ಸಹಕಾರದಿಂದ ಇದನ್ನೆಲ್ಲ ಮಾಡಲಿಕ್ಕೆ ನಮಗೆ ಭಾಳ ಸಹಕಾರ ಆಯಿತು. ದಯಮಾಡಿ ಇಲ್ಲಿ ತನಕ ಬಂದಂಥ ತಮ್ಮ ನಮ್ಮ ಆತಿಥ್ಯನ ಕೂಡ ತಾವು ಸ್ವೀ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.